ಹಿಂದೂ ಧರ್ಮ ಗರ್ಭಗುಡಿ ಇದ್ದಂತೆ ಎಲ್ಲ ಹಿಂದೂ ಸಂಘಟನೆಗಳು ಒಗ್ಗಟ್ಟಾಗಿ ವಿಶ್ವಪ್ರಸನ್ನ ತೀರ್ಥರ ಕರೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಶ್ರೀ ರಾಘವೇಂದ್ರ ಮಠದಲ್ಲಿ ಅಭಿನಂದನಾ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿ ಅವರು ಮಾತನಾಡಿದರು. ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಶ್ರೀರಾಮ ಸೇನೆ ಹೀಗೆ ಎಲ್ಲ ಹಿಂದೂ ಸಂಘಟನೆಗಳು ಒಗ್ಗಟ್ಟಾಗಿ ಧರ್ಮವೆಂಬ ಗರ್ಭಗುಡಿಯನ್ನ ರಕ್ಷಣೆಗೆ ಮುಂದಾಗಬೇಕು ಎಂದು ಉಡುಪಿಯ ಶ್ರೀ ಪೇಜಾವರ ಮಠದ ವಿಶ್ವಪ್ರಸನ್ನ ತೀರ್ಥರು ಕರೆ ನೀಡಿದರು. ಮಕ್ಕಳಿಗೆ ನಾವು ಸಂಸ್ಕೃತಿ ಸಂಸ್ಕಾರದ ಪಾಠವನ್ನು ಕಲಿಸಿ ಅವರನ್ನ ಸನ್ಮಾರ್ಗದಲ್ಲಿ ನಡೆಸಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ಅವರು ತಿಳಿಸಿದರು. ಅಲ್ಲದೆ ಬೆಳಿಗ್ಗೆ ವಿವಿಧ ಪೂಜಾ ಕೈಂಕರ್ಯಗಳನ್ನು ಕೈಗೊಂಡು ನಂತರ ವಿವಿಧ ಭಕ್ತರ ಮನೆಗೆ ಪಾದಪೂಜೆಗೆ ತೆರಳಿದರು. ಈ ವೇಳೆ ಕರಸೇವಕರಾದ ಜಿವಿ ಮೋಡಕ್, ಮಲ್ಲಿಕಾರ್ಜುನ್ ಭಾಮಿಕಟ್ಟಿ, ರಮೇಶ್ ಪ್ರಭು ಅವರಿಗೆ ಶ್ರೀಗಳು ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಅಭಿನಂದನಾ ಸಮಿತಿ ಅಧ್ಯಕ್ಷರಾದ ಪ್ರಹ್ಲಾದ್ ಜೋಶಿ, ಪ್ರಸಾದ್ ಕುಲಕರ್ಣಿ, ವ್ಯಾಸಾಚಾರ್ಯ ಕುಲಕರ್ಣಿ, ವೇದವತಿ ಕುಲಕರ್ಣಿ, ಆರ್ ಆರ್ ಕುಲಕರ್ಣಿ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಎಸ್ ಎಲ್ ಮಣ್ಣೂರ್ ನಿರೂಪಿಸಿದರು. ಪವನ್ ದೇಶಪಾಂಡೆ ವಂದಿಸಿದರು.
ಹಾಗೆ ಈ ನಮ್ಮ ಸಂಘಟನೆಗಳೆಲ್ಲವೂ ಕೂಡ ಹಾಗೆ ಒಮ್ಮುಖವಾಗಿದ್ದು ನಾವು ದುಡಿದೆವು ಅಂತಂದ್ರೆ ನಮ್ಮನ್ನು ಯಾರು ಕೂಡ ಅಲುಗಾಡಿಸುವವರಿಲ್ಲ. ಅದರ ಬದಲಾಗಿ ಒಬ್ಬರಿಗೊಬ್ಬರು ಬೆನ್ನು ಹಾಕಿ ನಾವು ಕೂತೇವು ಅಂತಂದ್ರೆ ಎಲ್ಲರೂ ನಮ್ಮನ್ನು ಅಲ್ಲಾಡಿಸ್ತಾರೆ. ಹಾಗಾಗದಂತೆ ನಾವೆಲ್ಲ ಎಚ್ಚರಿಕೆ ವಹಿಸೋಣ. ವಿಶೇಷವಾಗಿ ಇವತ್ತು ಅನೇಕ ಮಾತೆಯರೇ ಎಲ್ಲ ಸೇರಿದ್ದೀರಿ. ದಾಸಾಹಿತ್ಯದ ಕುರಿತಾಗಿರತಕ್ಕಂತಹ ಪರೀಕ್ಷೆಗಳು ಅನೇಕ ಮಂದಿ ಅದರಲ್ಲಿ ಉತ್ತೀರ್ಣರಾಗಿದ್ದೀರಿ, ಪ್ರಮಾಣ ಪತ್ರವನ್ನು ತಗೊಂಡಿದ್ದೀರಿ. ನಾವು ಮಾತ್ರ ಹಿರಿಯರು ಇದರಲ್ಲಿ ಭಾಗವಹಿಸುವುದಲ್ಲ, ನಮ್ಮ ಮಕ್ಕಳನ್ನು ಕೂಡ ಇದರಲ್ಲಿ ವಿಶೇಷವಾಗಿ ತೊಡಗಿಸಿಕೊಳ್ಳಬೇಕು. ಎಲ್ಲರಿಗೂ ನಾವು ಬದುಕಿನಲ್ಲಿ ನಮ್ಮ ಪ್ರಯತ್ನದ ಜೊತೆ ಜೊತೆಗೆ ಭಗವಂತನ ಅನುಗ್ರಹ ಬೇಕು. ಹಕ್ಕಿ ಒಂದು ಎತ್ತರದ ಆಕಾಶದಲ್ಲಿ ಸ್ವಚ್ಛಂದವಾಗಿ ವಿಹರಿಸತ್ತೆ, ಎರಡು ರೆಕ್ಕೆ ಬೇಕು. ಒಂದು ಅನ್ನೋ ಎಲ್ಲ ಬ್ರಾಹ್ಮಣ ಸಮಾಜ, ಹಿಂದೂ ಸಂಘಟನೆ, ಬಜರಂಗದಳ, ವಿಶ್ವ ಹಿಂದೂ ಪರಿಷತ್ತು ಮೊದಲಾದ ಅನೇಕ ಸಂಘಟನೆಗಳ ಈ ನಾನಾ ಬಗೆಯ ಧಾರ್ಮಿಕ, ಸಾಂಸ್ಕೃತಿಕ, ಆಧ್ಯಾತ್ಮಿಕ ಚಟುವಟಿಕೆಗಳನ್ನು ಕಂಡು ತುಂಬ ಸಂತಸವಾಗಿದೆ. ಸಮಾಜದಲ್ಲಿ ಅನೇಕ ಸಂಘಟನೆಗಳು, ಅವೆಲ್ಲವೂ ಕೂಡ ಒಂದಕ್ಕೊಂದು ಪೂರಕವಾಗಿರಬೇಕು, ಒಂದಕ್ಕೊಂದು ವಿರೋಧಿ ಅಲ್ಲ, ಪ್ರತಿಸ್ಪರ್ಧಿ ಅಲ್ಲ, ಎಲ್ಲವೂ ಒಂದಕ್ಕೊಂದು ಪೂರಕವಾಗಿ. ಹಾಗೆ ಒಂದು ಗರ್ಭಗುಡಿ ಇರುತ್ತೆ, ದೇವರ ಗರ್ಭಗುಡಿ ಇರುತ್ತೆ. ಅದಕ್ಕೆ ಎಷ್ಟು ಪ್ರಾಕಾರಗಳು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಪ್ರಾಕಾರಗಳು ಕೂಡ ಇರೋದಿದೆ. ಆ ಒಂಬತ್ತು ಪ್ರಾಕಾರಗಳು ಯಾಕಿದ್ದಾವೆ? ಎಲ್ಲವೂ ಕೂಡ ಗರ್ಭಗುಡಿಯ ರಕ್ಷಣೆಗೋಸ್ಕರ. ಅದರಂತೆ ನಮ್ಮ ಹಿಂದೂ ಸಂಘಟನೆಗಳು ಅವೆಲ್ಲ ಕೂಡ ಒಂದಾಗಿ ದುಡಿಬೇಕು.
ಕಿತ್ತಳೆಯ ಹಣ್ಣಿರತ್ತೆ, ಅನೇಕ ತೊಳೆಗಳು ಹೇಗಿರ್ತಾವೆ? ಎಲ್ಲವೂ ಕೂಡ ಒಮ್ಮುಖವಾಗಿರ್ತಾವೆ, ಒಂದು ಕಡೆ ಮುಖ ಮಾಡಿರ್ತಾವೆ. ಕಿತ್ತಳೆ ತೊಳೆಗಳು ಹತ್ತು ಹನ್ನೆರಡು ಇರಬಹುದು, ಆದ್ರೆ ಅವೆಲ್ಲವೂ ಕೂಡ ಏನಾಗಿ.